ನಮಸ್ಕಾರ ಪ್ರಿಯ ವೀಕ್ಷಕರೇ. Congress ಆಂತರಿಕ ರಾಜಕಾರಣ ಸ್ಫೋಟಕ ಘಟ್ಟದತ್ತ ಕ್ರಮೇಣ ಹೋಗ್ತಾ ಇದೆ. ಅಂದ್ರೆ ಹೈಕಮಾಂಡ್ ಅನ್ನೇ ಪ್ರಶ್ನೆ ಮಾಡುವ ಮಟ್ಟಿಗೆ Congress ನ ಒಂದು ಬಣದ ನಾಯಕರು ಸಿದ್ಧತೆಯನ್ನ ನಡೆಸ್ತಾ ಇದ್ದಾರೆ. ಅಂಥದ್ದೊಂದು ಪರೋಕ್ಷ ಇಂಗಿತವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದು this is most important. ಅಂದ್ರೆ ಈ Congress ಅಲ್ಲಿ ನಡೆದಿರುವ ಅಧಿಕಾರ ಹಂಚಿಕೆ ಸೂತ್ರದ ಜಟಾಪಟಿಗೆ ಸಿಎಂ ಡಿ ಸಿಎಂ ಹೆಸರು ಪದೇ ಪದೇ ಏನ್ ಹೆಸರು ಬರುತ್ತೆ, ಅಧಿಕಾರ ಹಂಚಿಕೆ ರಾಜಕಾರಣ, ಇದರ ಜಟಾಪಟಿಗೆ ಕೇವಲ ಆಂತರಿಕ ಕಿತ್ತಾಟ ಅಷ್ಟೇ ಅಲ್ಲ, ಅದು ಜಾತಿವಾದ ಕಾಳಗದ ಸ್ವರೂಪವನ್ನೂ ಕೂಡ ಪಡೀತಾ ಇದೆ. ಹಾಗಾದ್ರೆ ಇಲ್ಲಿ ಏನ್ ನಡೀತಾ ಇದೆ ತೆರೆಮರೆಯಲ್ಲಿ, ಆಂತರಿಕವಾಗಿ ಎಂತಹ ಬೇಗುದಿ ಹೇಗೆ ಕುದಿತಾ ಇದೆ ಅನ್ನೋದ್ರ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, Congress ನ ಒಂದು ಬಣ ಇದೀಗ ಹೈಕಮಾಂಡ್ ನಾಯಕರನ್ನೇ ಪ್ರಶ್ನಿಸುವ ಮಟ್ಟಿಗೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇಂಥದ್ದೊಂದು ಮಹತ್ವದ ಪ್ರಶ್ನೆ ಇದು ಆಗಿದೆ. ಹಾಗಾದ್ರೆ ಈ ಪ್ರಶ್ನೆ ಯಾಕೆ ಎದುರಾಯಿತು? ಇವತ್ತು ಗೃಹ ಮಂತ್ರಿ, ಹಿರಿಯ ನಾಯಕ, ಕೆಪಿಸಿಸಿ ಅಧ್ಯಕ್ಷರಾಗಿ ಎಂಟು ವರ್ಷ ಸಕ್ಸಸ್ಫುಲ್ ಆಗಿ ಪಕ್ಷವನ್ನ ಸಂಘಟಿಸಿದಂತ ಡಾಕ್ಟರ್ ಜಿ ಪರಮೇಶ್ವರ್ ಇಂಥದ್ದೊಂದು ಸುಳಿವು ಕೊಟ್ಟರು. ಕಳೆದ ಒಂದು ವಾರದ ಮೊದಲಷ್ಟೇ ಪರಿಶಿಷ್ಟ ಜಾತಿ ಮತ್ತು ವರ್ಗಗಳ ಶಾಸಕರ ಸಚಿವರ ಸಭೆಯನ್ನು ಅವರು ಕರೆದಿದ್ರು, ಡಿನ್ನರ್ ಅನ್ನು ಅವರು ಕರೆದಿದ್ರು. ಆದರೆ ಹೈಕಮಾಂಡ್ ಮಧ್ಯಪ್ರವೇಶದಿಂದ, A I C C general secretary Surjewala ಅವರ ಮಧ್ಯಪ್ರವೇಶದಿಂದ ಆ ಸಭೆ ಕ್ಯಾನ್ಸಲ್ ಆಗಿತ್ತು. ಆದ್ರೆ ನಾವು ಇದನ್ನ ಕ್ಯಾನ್ಸಲ್ ಮಾಡಿಲ್ಲ, ಮುಂದೂಡಿದೀವಿ ಅನ್ನೋ ಸಂದೇಶವನ್ನ ಆ ಒಂದು ಡಾಕ್ಟರ್ ಜಿ ಪರಮೇಶ್ವರ್ ಅದನ್ನ ಸಂದೇಶವನ್ನ ಕೊಟ್ಟಿದ್ರು. ಹಾಗಾದ್ರೆ ಯಾಕೆ ಆ ಸಭೆ ಕ್ಯಾನ್ಸಲ್ ಆಯಿತು ಅನ್ನೋದು ಕೂಡ ಚರ್ಚೆಗೆ ಈಡಾಗಿತ್ತು. ಆದರೆ ಪರಮೇಶ್ವರ್ ಇವತ್ತು ಹೇಳಿದ್ದಾರೆ, ನಮ್ಮ ಸಭೆಯನ್ನ ಯಾಕೆ ಕ್ಯಾನ್ಸಲ್ ಮಾಡಿದ್ರಿ ಅಂತ ನಾವು ಸುರ್ಜೇವಾಲಾ ಅವ್ರನ್ನ ಕೇಳ್ತೇವೆ. ಪರಿಶಿಷ್ಟ ಜಾತಿ ವರ್ಗಗಳ ವಿದ್ಯಾರ್ಥಿಗಳ ಸಮಸ್ಯೆ ಬಗ್ಗೆ ಚರ್ಚೆ ಮಾಡೋದಕ್ಕೆ ನಾವು ಸಭೆಯನ್ನ ಮಾಡಿದ್ವಿ. ಈ ಸಭೆಯನ್ನ ಯಾಕೆ ನೀವು ಮುಂದೂಡಿ ಅಂತ ಹೇಳಿದ್ರಿ, ಯಾಕೆ ಕ್ಯಾನ್ಸಲ್ ಮಾಡಿ ರದ್ದು ಮಾಡಿ ಅಂತ ಹೇಳಿದ್ರಿ ಅಂತ ನಾವು ಹೈಕಮಾಂಡ್ಗೆ ಕೇಳ್ತೇವೆ, ನಮಗೆ ಸೂಚನೆ ಕೊಟ್ಟಂತಹ ನಾಯಕರಿಗೆ ಕೇಳ್ತೇವೆ, ನಾವು ಉದ್ದೇಶವನ್ನು ಹೇಳ್ತೇವೆ, ನೀವು ಯಾಕೆ ಇದನ್ನ ಕೇಳಿದ್ರಿ ಅಂತ ಹೇಳ್ತೇವೆ ಅಂತ ಹೇಳೋದ್ರ ಮೂಲಕ ಯಾವುದೇ ಅಧಿಕಾರ ಹಂಚಿಕೆಯ ಸೂತ್ರ ಇರ್ಬೋದು, ಪಕ್ಷ ಹಾಗೂ ಸರ್ಕಾರಕ್ಕೆ ಸಂಬಂಧಿಸಿದ ಚರ್ಚೆ ಇರ್ಬೋದು, ನಮಗೆ ಬಿಟ್ಟು ನೀವು ತೆಗೆದುಕೊಂಡ್ರೆ ನಾವು ಕೂಡ ಅದನ್ನ ಸಹಿಸಲ್ಲ ಅನ್ನುವ ಖಡಕ್ಕೆನ್ನಿಸುವ ಸಂದೇಶವನ್ನ ರವಾನೆ ಮಾಡಿದ್ರು. ಅಂದ್ರೆ ಎಲ್ಲೋ ಒಂದ್ ಕಡೆ Congress ಅಲ್ಲಿ ಬರುವ ದಿನಗಳಲ್ಲಿ ದೊಡ್ಡ ಡೆವಲಪ್ಮೆಂಟ್ ಆಗ್ತಾ ಇದೆ. ಈ ಡೆವಲಪ್ಮೆಂಟ್ ಅಲ್ಲಿ ನಾವು ಕೂಡ ಸಕ್ರಿಯ ಪಾರ್ಟಿಗಳು, ಅಧಿಕಾರ ಹಂಚಿಕೆ ಇರ್ಬೋದು ಅಥವಾ ಮತ್ತೇನೇ ಇರ್ಬೋದು, ನಾವು ಕೂಡ ಪಾರ್ಟಿಗಳು ಅನ್ನುವ ಒಂದು ಖಡಕ್ಕನಿಸುವ ಸಂದೇಶವನ್ನ ಜಿ ಪರಮೇಶ್ವರ್, ಡಾಕ್ಟರ್ ಮಹದೇವಪ್ಪ, ಜಾರಕಿಹೊಳಿ, ರಾಜಣ್ಣ ಇವರು ರವಾನೆ ಮಾಡ್ತಿದ್ದಾರೆ. ರಾಜಣ್ಣ ಕೂಡ ಹೈಕಮಾಂಡ್ ಅನ್ನು ಪ್ರಶ್ನಿಸುವ, DK Shivakumar ಅವರಿಗೆ ನಾವೇನು ಅವ್ರ ಆಸ್ತಿ ಬರ್ಕೊಡಿ ಅಂತ ಕೇಳಿದೀವ ಅಂತೇಳಿ ಪ್ರವೋಕ್ ಮಾಡುವ ಸ್ಟೇಟ್ಮೆಂಟ್ ಕೂಡ ಮಾಡಿದ್ದಾರೆ. ಹೀಗಾಗಿ Congress ಅಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನುವ ಸಂದೇಶ ರವಾನೆ ಆಗ್ತಿದೆ. ಇಲ್ಲಿ ಡಿ ಸಿ ಎಂ ಮಾತ್ರ ನನಗೆ ಯಾರ ಬೆಂಬಲವೂ ಬೇಡ, ಯಾವ ಲಾಬಿಯೂ ಮಾಡಿಲ್ಲ, ಪಕ್ಷ ಹೇಳಿದಂತೆ ಕೇಳುತ್ತೇನೆ ಅಂತ ಹೇಳ್ತಿದ್ದಾರೆ. ಈಗ ಅವರ ಪ್ರತಿಕ್ರಿಯೆ ನೋಡಿ.
ಶೃಂಗೇರಿ ಭೇಟಿ ಕೊಟ್ಟಾಗ ಹಲವು ರಾ- ಅಂದ್ರೆ ನೀವು ಶೃಂಗೇರಿ ಭೇಟಿ ಕೊಟ್ಟಾಗೆಲ್ಲ ನಿಮಗೆ ಹಲವು ರಾಜಕೀಯ ತಿರುವುಗಳಿಗೆ ಕಾರಣ ಆಗಿದೆ. ಈ ಈ ಭೇಟಿನೂ ಕೂಡ ನಿಮ್ಗೆ ರಾಜಕೀಯ ತಿರುವಿಗೆ ಕಾರಣ.
ಏನಿಲ್ಲ, ನನಗೆ ಯಾವ ರಾಜ ಯಾರು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಯಾವ ರಾಜಕಾರಣ ತಿರುವಿನ ಅವಶ್ಯಕತೆ ಇಲ್ಲ. ಜನ ಆಶೀರ್ವಾದ ಮಾಡಿದ್ದಾರೆ, ಜನ ನಮಗೊಂದು ಅವಕಾಶ ಕೊಟ್ಟಿದ್ದಾರೆ, ಐದು ವರ್ಷ ಮುಂದುವರಿಸ್ತೀವಿ. ಎಲ್ಲರ ಮಾತು ಗೌನ. ಪಕ್ಷ ಏನ್ ಹೇಳ್ತದೋ ಆ ರೀತಿ ಕೆಲಸ ಮಾಡಿಕೊಂಡು ನಾನು ಮುಖ್ಯಮಂತ್ರಿಗಳು ಹೋಗುವಂತ ಕೆಲಸ ನಾವು ಮಾಡ್ಕೊಂಡು ಹೋಗ್ತೀವಿ.
ಸರ್, ಕೆಲವು ಕಾರ್ಯಕರ್ತರು ನೀವೇ
ಒಂದ್ ಸೆಕೆಂಡ್ ಸರ್, ಸರ್ ಒಂದ್ ಸೆಕೆಂಡ್. ನಾನು ಗ್ರಾಮ ಪಂಚಾಯತ್ ನನ್ನ ಗ್ರಾಮನ ವಿಶೇಷ ಗ್ರಾಮ ಮಾಡಬೇಕಂತ.
ಸರ್ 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 ಹಲವು ಕಾರ್ಯಕರ್ತರು ಒಂದು ಒತ್ತಾಯ ಮಾಡ್ತಾ ಇರುವಂತದ್ದು ಮುಂದಿನ ಸಿಎಂ DK Shivakumar ಆಗ್ಬೇಕು ಅಂತ.
ಯಾರು ಬೇಡ, ನನಗೆ ಯಾರು ಒತ್ತಾಯ ಆಗೋದು ಬೇಡ, ನನಗೆ ಯಾರ ಬೆಂಬಲನೂ ಬೇಡ, ಯಾವ ಶಾಸಕರ ಬೆಂಬಲನೂ ನನಗೆ ಅವಶ್ಯಕತೆ ಇಲ್ಲ. ನಾನು ಉಂಟು, Congress ಪಕ್ಷ ಉಂಟು. Congress ಪಕ್ಷ ನಾಯಕರು ಏನ್ ಹೇಳ್ತಾರೆ ಆ ರೀತಿ ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ. ನನಗೆ ಕಾರ್ಯಕರ್ತರು ಕೂಗುದು ಬೇಡ, ಶಾಸಕರು ಕೂಗುದು ಬೇಡ, ನನ್ನ ಬೆಂಬಲಕ್ಕೆ ಯಾರು ನಿಂತ್ಕೊಳ್ಳೋದು ಬೇಡ. ನನ್ನ ಡ್ಯೂಟಿ, ನನ್ನ ಕರ್ತವ್ಯ ಮಾಡ್ತೀನಿ.
ಅಂದ್ರೆ ಹೈಕಮಾಂಡ್ ಯಾವಾಗ ತೀರ್ಮಾನ ಮಾಡುತ್ತೆ ಸರ್?
ಅರ್ಥ ಆಯ್ತಾ?
ಹೈಕಮಾಂಡ್ ಯಾವಾಗ ತೀರ್ಮಾನ?
ಕರ್ಮಣ್ಯೇ ವಾಧಿಕಾರಸ್ತು ಮಾಪಲೇಸು ಕದಾಚನ. ಮಾಡೋ ಪ್ರಯತ್ನ ಎಲ್ಲ ಭಗವಂತನ ಮಾಡೋಣ, ಫಲ ಫಲ ಭಗವಂತ ಕೊಡ್ತಾರೆ.
DK Shivakumar ಅವರ ಪ್ರತಿಕ್ರಿಯೆ ನೋಡಿದ್ವಿ. ಅದರಲ್ಲಿ ಸಿಎಂ ಅಂತೂ ಯಾವುದೇ ಪ್ರತಿಕ್ರಿಯೆ ಅವರು ಕೊಡ್ತಾ ಇಲ್ಲ. ಇಡೀ ಡೆವಲಪ್ಮೆಂಟ್ ಇಂದ ದೂರ ಇದ್ದು ಅವರು ತುಂಬಾ ಈ ವಿಚಾರದಲ್ಲಿ ಲೋ ಪ್ರೊಫೈಲ್ ಅನ್ನ ಅವರು ಮೇಂಟೈನ್ ಮಾಡ್ತಿದ್ದಾರೆ. ಅರ್ಥಾತ್ ಮುಂದಿನ ವಿದ್ಯಮಾನಗಳನ್ನ ಅವರು ಕಾದು ನೋಡ್ತಿದ್ದಾರೆ. ಇದು ಒಂದು ಘಟ್ಟ. DK Shivakumar ಕೂಡ ಸುಮ್ಮನೆ ಕೂತಿಲ್ಲ. ಇಲ್ಲಿ ಅತ್ಯಂತ ಮುಖ್ಯವಾಗಿ ಹದಿಮೂರನೇ ತಾರೀಕು ನಡೆದಿರುವಂತಹ Congress ಶಾಸಕಾಂಗ ಪಕ್ಷದ ಸಭೆ ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. ಖುದ್ದು ಸುರ್ಜೇವಾಲರವರು ಈ ಸಭೆಯಲ್ಲಿ ಪಾಲ್ಗೊಳ್ತಿದ್ದಾರೆ. ಹಾಗಾದ್ರೆ ಈ ಸಭೆ ಈಗ ಯಾಕಾಗಿ ಬಂತು? ಸಹಜವಾಗಿ ಹೇಳ್ತಾರೆ ಶಾಸಕರ ಅಹವಾಲು ಕೇಳ್ಕೋಬೇಕು, ಅದು ಸರಿ. ಹಾಗಾದ್ರೆ ಈ ಸಭೆಯಲ್ಲಿ ಏನ್ ನಡೀತಾ ಇದೆ ಅಂದ್ರೆ ತಮ್ಮ ಬಲಾಬಲ ಪ್ರದರ್ಶನಕ್ಕೋಸ್ಕರ ಸಿದ್ದರಾಮಯ್ಯ ಅವರ ಪರ ಶಾಸಕರು ಇದ್ದಾರೆ ಅನ್ನೋದನ್ನ ಸೂಚನೆ ಕೊಡೋದಕ್ಕೆ, ನಾವಿನ್ನು ಶಕ್ತಿವಂತರಾಗಿದ್ದೇವೆ, ನಮಗೆ ಶಾಸಕರ ಬೆಂಬಲ ಇದೆ ಎನ್ನುವ ಸಂದೇಶವನ್ನ ರವಾನೆ ಮಾಡೋದಕ್ಕೆ ಶಾಸಕಾಂಗ ಪಕ್ಷದ ನಾಯಕರೂ ಆಗಿರುವ ಸಿದ್ದರಾಮಯ್ಯನವರು ಈ ಸಭೆಯನ್ನ ಕರೆದಿದ್ದಾರೆ. ಈ ತರದ ಒಂದು ಚರ್ಚೆ ರಾಜಕಾರಣದಲ್ಲಿ ನಡೀತಾ ಇದೆ. ಯಾಕೆಂದ್ರೆ ಸಿದ್ದರಾಮಯ್ಯನವರು ಕೂಡ ಚಾಣಾಕ್ಷ ರಾಜಕಾರಣಿ. ಅವರು ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ತಂತ್ರವನ್ನ ಹೆಣಿಬೇಕು ಅಂತ ಗೊತ್ತಿರೋರು. DK Shivakumar ಕೂಡ ಅನುಭವಿ ರಾಜಕಾರಣಿ. ಅವರು ಯಾವುದೇ ಕಾರಣಕ್ಕೂ ಸಂಘರ್ಷಕ್ಕಿಳಿಯಲಿಕ್ಕೆ ಸಿದ್ಧ ಇಲ್ಲ.
ಅವರು ಪ್ರವೋಕ್ ಆಗ್ತಾ ಇಲ್ಲ. ಅವರು ಅವರು ಸಿದ್ದರಾಮಯ್ಯನವರ ಜೊತೆ ಜಟಾಪಟಿಗೆ ಇಳಿಲಿಕ್ಕೆ ಅವರು ಸಿದ್ಧ ಇಲ್ಲ. ತೆರೆಮರೆಯಲ್ಲಿ ಏನ್ ಮಾತುಕತೆ ಆಗಿದೆಯೋ ಬಿಟ್ಟಿದೆಯೋ ಅವರು ಸಂದರ್ಭಕ್ಕಾಗಿ ಕಾಯ್ತಾ ಇದ್ದಾರೆ. ಹೈಕಮಾಂಡ್ ಕೃಪೆ ತಮ್ಮ ಮೇಲಿರಲಿ ಎಂದ ಹೈಕಮಾಂಡ್ ಕೃಪೆಯನ್ನ ಗಿಟ್ಟಿಸಿಕೊಳ್ಳುವ ನಿಟ್ಟಿನಲ್ಲಿ ಅವರ ಪ್ರಯತ್ನ ನಡೆದಿದೆ. ಅವರು ಕೂಡ ಒಬ್ಬ ಸೀಸನ್ಡ್ ಪಾಲಿಟಿಷಿಯನ್, ಚತುರ ರಾಜಕಾರಣಿ, ಅನುಮಾನ ಬೇಡ. ಇದು ನಮಗೆ ಮೇಲ್ನೋಟಕ್ಕೆ ಕಣ್ಣಿಗೆ ಕಾಣ್ತಿರುವಂತಹ ಸಂಗತಿ. ಇದಕ್ಕೆ ಇನ್ನೂ ಒಂದು ಆಯಾಮ ಇದೆ. ಏನ್ ಆಯಾಮ ಇದೆ? ಜಾತಿ ಜನಗಣತಿಯ ವರದಿಯನ್ನ ನಾವು ಕ್ಯಾಬಿನೆಟ್ ಮುಂದೆ ಪ್ರೆಸೆಂಟ್ ಮಾಡ್ತಿದ್ದೇವೆ ಅನ್ನುವ ಸ್ಫೋಟಕ ಸಂಗತಿಯನ್ನ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಹಂಗಾದ್ರೆ ಅದಕ್ಕೂ ರಾಜಕಾರಣಕ್ಕೆ ಏನ್ ಸಂಬಂಧ? ಇದು ಮುಖ್ಯ. ಈ ಜಾತಿ ಜನಗಣತಿಯ ವಿರುದ್ಧ ಒಕ್ಕಲಿಗರು ಮತ್ತು ಲಿಂಗಾಯತರು ಸಂಘಟಿತ ಹೋರಾಟಕ್ಕೆ, ಸಂಘಟಿತ ಪ್ರದರ್ಶನಕ್ಕೂ ಕರೆ ಕೊಟ್ಟಿದ್ದಾರೆ. ಅಂದ್ರೆ ಬರುವ ದಿನಗಳಲ್ಲಿ ಬಲಶಾಲಿ ಸಮುದಾಯಗಳು ಮತ್ತು ಕೆಳಜಾತಿಯರು, ಅಲ್ಪಸಂಖ್ಯಾತರು, ದಲಿತರ ನಡುವೆ ವಿಕೇಂದ್ರೀಕರಣ ಆಗುತ್ತೆ, ಅಂದ್ರೆ ಮತ ವಿಭಜನೆ ಆಗುವ ಸುಳಿವು ಸಿಕ್ಕಿದೆ. ಈ ಮತ ವಿಭಜನೆ ಏನಾಗುತ್ತೆ? ಈಗ Congress ಗೆ ಎದುರಾಳಿ ಆಗಿರುವ ಈಕ್ವೇಶನ್ ಯಾವುದು? ಸೂತ್ರ BJP JDS. BJP ಲಿಂಗಾಯತರ ಬೆಂಬಲವನ್ನ ಪಡೆದ ಪಕ್ಷ, JDS ಒಕ್ಕಲಿಗರ ಬೆಂಬಲವನ್ನು ಹಳೆ ಮೈಸೂರು ಬೆಲ್ಟಲ್ಲಿ ತಕ್ಕ ಮಟ್ಟಿಗೆ ಪಡೆದಿರುವಂತಹ ಪಕ್ಷ. ಹೀಗಾಗಿ ಅದಕ್ಕೆ ಎದುರಾಗಿ ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದವರು ಇದನ್ನ ಅಹಿಂದವನ್ನ ಒಂದು ಫಾರ್ಮುಲಾವಾಗಿ ರೂಪಿಸೋದಕ್ಕೆ ಸಿದ್ದರಾಮಯ್ಯ ಈಗ ಹತ್ತು ವರ್ಷಗಳ ಬಳಿಕ ಜಾತಿ ಜನಗಣತಿ ವರದಿಯನ್ನ ತರ್ತಾ ಇದ್ದಾರೆ, ಕ್ಯಾಬಿನೆಟ್ ಮುಂದೆ ಪ್ರೆಸೆಂಟ್ ಮಾಡ್ತಿದ್ದಾರೆ. ಇದೊಂದು ಬ್ರಿಲಿಯಂಟ್ ಮೂವ್ ಆಗಿದೆ. ಹಾಗಿದ್ರೆ ಮೇಲ್ನೋಟಕ್ಕೆ ಪ್ರತಿಪಕ್ಷಗಳನ್ನ ಬಗ್ಗು ಬಡಿಯಲು, ಪ್ರತಿಪಕ್ಷಗಳ ವಿರುದ್ಧ ಒಂದು ವೋಟ್ ಬ್ಯಾಂಕ್ ಸೂತ್ರವನ್ನ ರಚನೆ ಮಾಡೋದಕ್ಕೆ ಇದನ್ನು ಬಳಸ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಇರಬಹುದು, ರಾಜಕಾರಣದಲ್ಲಿ ಎಲ್ಲವೂ ತಂತ್ರ ಮತ್ತು ಪ್ರತಿತಂತ್ರವೇ. ಇದು ಬರೀ ಪ್ರತಿಪಕ್ಷಗಳ ವಿರುದ್ಧ ಬಳಸುವ ಬಾಣ ಅಲ್ಲ, ಪಕ್ಷದ ಒಳಗೇ ಇದನ್ನ ಬಳಸಬಹುದು. ಪಕ್ಷದ ಒಳಗೇ ಇರುವ ದಲಿತ, ಅಲ್ಪಸಂಖ್ಯಾತ, ಹಿಂದುಳಿದ ವರ್ಗಗಳ ಶಾಸಕರನ್ನ ತನ್ನ ಜೊತೆಗಿಟ್ಟುಕೊಳ್ಳುವುದರ ಮೂಲಕ ಶಕ್ತಿ ಪ್ರದರ್ಶನಕ್ಕೆ ಪಕ್ಷದಲ್ಲಿ ನಾನು ಬಲಶಾಲಿ ನಾಯಕ, ಶಾಸಕಾಂಗ ಪಕ್ಷದ ಬೆಂಬಲ ತನಗಿದೆ ಎನ್ನುವ ಸಂದೇಶವನ್ನ ಹೈಕಮಾಂಡಿಗೆ ಸಿದ್ದರಾಮಯ್ಯ ರವಾನೆ ಮಾಡ್ತಿದ್ದಾರ. ಇದು ಮೋಸ್ಟ್ ಇಂಪಾರ್ಟೆಂಟ್ ಸಿಗ್ನಲ್. ಶಾಸಕಾಂಗ ಪಕ್ಷದ ಸಭೆ ಈ ಸಿಗ್ನಲ್ ವೆರಿ ತುಂಬಾ ಮಹತ್ವವಾದಂತಹ ಒಂದು ಸಂದೇಶ ರವಾನೆ ಆಗ್ತಿದೆ. ಇದು ಇದನ್ನ ಶಿವಕುಮಾರ್ ಅವರು ಹೇಗೆ ಕೌಂಟರ್ ಮಾಡ್ತಾರೆ ಅನ್ನೋದು ಅತ್ಯಂತ ಮುಖ್ಯ. Congress ಅಲ್ಲಿ ಇವೆಲ್ಲ ಏನೇ ಇದ್ದರೂ ಅಂತಿಮವಾಗಿ ಹೈಕಮಾಂಡ್ ಹೇಳದೆ ಅಂತಿಮ ಆಗುತ್ತೆ. ಹೀಗಾಗಿ ವರಿಷ್ಠರು ಇದೀಗ ಯಾವ ನಿಲುವನ್ನ ಕೈಗೊಳ್ತಾರೆ, ಮಾತುಕತೆ ನಡೆದಿರೋದು ನಿಜವಾ, ಅಧಿಕಾರ ಹಂಚಿಕೆ ಬಗ್ಗೆ ಸಿಎಂ ಚೇಂಜ್ ಆಗ್ತಾರ, ಕೆಪಿಸಿಸಿ ಅಧ್ಯಕ್ಷರು ಚೇಂಜ್ ಆಗ್ತಾರ, ಇಂತಹ ಬೇಕಾದಷ್ಟು ಪ್ರಶ್ನೆಗಳು ಇವೆ. ಈ ಪ್ರಶ್ನೆಗಳಿಗೆ Congress ನ ರಾಷ್ಟ್ರೀಯ ವರಿಷ್ಠರು ಮಾತ್ರ ಇದನ್ನ ಕ್ಲಿಯರ್ ಮಾಡಬಲ್ಲರು ಅನ್ನುವ ಮಾತಿನ ಜೊತೆ ನಾನು ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.